ಚೇಳೂರಿನಲ್ಲಿ ಅದ್ಧೂರಿ ಒಂದೂರ ಮೂವತ್ನಾಲ್ಕನೆಯ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ. ಆಂಧ್ರದ ಗಡಿಯಲ್ಲಿರುವ ಚೇಳೂರು ತಾಲೂಕು ಪಲ್ಲಕ್ಕಿಗಳೊಂದಿಗೆ ಹಾಗೂ ತಮಟೆ ವಾದ್ಯ ನೃತ್ಯಗಳ ಮೂಲಕ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ. ಮೆರವಣಿಗೆಯಲ್ಲಿ ಅಧಿಕಾರಿಗಳು ಹಾಗೂ ಮುಖಂಡರು ಭಾಗಿ. ಅದೇ ರೀತಿ ಹಲವಾರು ಗಣ್ಯರು ಭಾಷಣ ಮಾಡಿದರು. ನಾಡಗೀತೆ, ಪ್ರಾರ್ಥನೆ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ಅಂಬೇಡ್ಕರ್ ಮತ್ತು ಬಾಬಾ ಜಗಜೀವನ್ ರಾಮ್ ಅವರ ಚಿತ್ರಕ್ಕೆ ಪುಷ್ಪ ನಮನವನ್ನ ರಿಟೇಕ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ದಂಡಾಧಿಕಾರಿಗಳಾದ ಶ್ರೀನಿವಾಸ್ ನಾಯ್ಡು ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್ ಅವರು ಇನ್ನು ಹಲವು ಗಣ್ಯರು ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸರ್ಕಾರಿ ನೌಕರರು ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಅಧಿಕಾರಿಗಳು, ಅಧ್ಯಕ್ಷರು, ಹಿರಿಯರು, ಕಿರಿಯರು, ಸಾರ್ವಜನಿಕರು ಹಾಜರಿದ್ದರು. ಕರ್ನಾಟಕ ಪಬ್ಲಿಕ್ ಶಾಲೆ ಶಿಕ್ಷಕರಾದ ವೆಂಕಟರಮಣ ಅವರು ಅಂಬೇಡ್ಕರ್ ಅವರ ತತ್ವಗಳನ್ನ ಹಾಗೂ ಅವರ ಕಿರಿಯ ಪರಿಚಯ ಜನರಲ್ಲಿ ಅಬ್ಬರದ ಭಾಷಣವನ್ನ ಮಾಡಿ ಸಿಡಿಲು ಬಡಿಸಿದ್ರು. ಅವರ ಜೀವನ ಶೈಲಿಯನ್ನ ಗುರುತಿಸಿದ್ರು. ಸತ್ಯದ ಕಡೆ ನುಡಿದ್ರು. ಯಾವುದೇ ಜಾತಿ ಭೇದ ಭಾವ ಬೇಡ, ನಾವೆಲ್ಲರೂ ಒಂದೇ ಎಂದು ಸಿಡಿಲು ಬರೆಸುವಂತೆ ಅಬ್ಬರಿಸಿದ್ರು. ಈ ಸಂದರ್ಭದಲ್ಲಿ ದಂಡಾಧಿಕಾರಿ ಶ್ರೀನಿವಾಸ್ ನಾಯ್ಡು, ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದ ವೆಂಕಟಾಚಲಪತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೌಸ್ತರ್, ಉಪಾಧ್ಯಕ್ಷರಾದ ರಾಮು, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಕಡ್ಡಿಲ್ ವೆಂಕಟರಮಣ, ಜಿಲಿಪಿಗಾರಿಪಲ್ಲಿ ಸೇನಾ ಪಿ ಮಂಜುನಾಥ್, ಗುಂತೂರ್ಪಲ್ಲಿ ಆನಂದ್, ಡಿವಿ ವೆಂಕಟೇಶ್, ಚಂದ್ರು, ಶ್ರೀನಾಥ್, ಪ್ರೇಮ್ ಕುಮಾರ್ ಇನ್ನು ಹಲವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಚೇಳೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹರೀಶ್ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿಗಾರ ಯಾರಬ್ ಎಂ, ಚೇಳೂರು.
ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಪಡ್ಕೊಂಡಿದ್ದಾರೆ. ಮೊದಲನೇ ವ್ಯಕ್ತಿ ಕೊ- ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಪಿ ಎಚ್ ಡಿ ಪಡ್ಕೊಂಡಿರೋಂಥವ್ರು ಭಾರತೀಯರು. ಸಮಾಜ ವಿಜ್ಞಾನದಲ್ಲಿ M A P H D, ಅರ್ಥಶಾಸ್ತ್ರದಲ್ಲಿ ಡಿ ಎಸ್ ಸಿ ಮತ್ತು ಕಾನೂನು ಶಾಸ್ತ್ರದಲ್ಲಿ ಬಾರ್ ಅಟ್ ಲಾ ಮೂರು ಪದವಿಗಳನ್ನು ಪಡೆದ ಜಗತ್ತಿನ ಇದರಲ್ಲಿ ಒಬ್ಬ ಇದು ಇಂಡಿಯಾ.